ಆಸಿದಾಗಿರ್ತಕ್ಕಂತ ಇವತ್ತಿನ ನಮ್ಮ ಕುಡಿ ನಮ್ಮ ಜಿಲ್ಲೆಯ ನಮ್ಮ ಆಗಿರ್ತಕ್ಕಂಥ ನಿಖಿಲ್ ಸ್ವಾಮಿ ಅವರು ಯಾಕೆಂತಂದ್ರೆ ನಮ್ಮ ಹಣದಕ್ಕವರು ನಮ್ಮ ಕೌರಿನ ಹೆಣ್ಮಗಳು ನಮ್ಮ ಮೊಮ್ಮಗ ನಮ್ಮೂರಿಗೆ ಬಂದಾಗ ಇವತ್ತು ತಿಳಿಯಿಂದ ಬಂಗಾರಪೇಟೆಯಿಂದ ಇವತ್ತು ಸನ್ಮಾನನ ಮಾಡಿ ಅಲ್ಲಿ ಮುಗಿಸಿ ಕೋಲಾರಕ್ಕೆ ಬಂದು ಜನರೊಂದಿಗೆ ಜನತಾದಳ ಇವತ್ತು ತಾತನ ಹೋಗುವ ಹಾದಿಯಲ್ಲಿ ಈ ಪಕ್ಷವನ್ನು ನಾನು ಕಟ್ಟುತ್ತೇನೆ ಅಂತ ಹೆದರಿಗೆ ಎದುರು ಇವತ್ತು ಸುಮಾರು ಇಪ್ಪತ್ತಾರು ಇಪ್ಪತ್ತೇಳು ತಾಲೂಕು ನಲ್ಲಿ ಇವತ್ತು ನಮ್ಮ ತಾಲೂಕಿಗೆ ಕೋಲಾರ ಜಿಲ್ಲೆಗೆ ಅನುಮತಕ್ಕಂತ ನನ್ನ ಸ್ನೇಹಿತರು ಆಗಿರ್ತಕ್ಕಂಥ ಹೆಣ್ಣನ್ನೇ ಹೇಳ್ತೀನಿ ಇವತ್ತು ನಿಮಗೆ ಕೆಲವು ಸಪ್ತಗಳನ್ನ ನಾನು ಬಿಚ್ಚಿಡ್ತೀನಿ ಯಾಕೆಂದ್ರೆ ಅವ್ರು ಯಾವುದೇ ಫಂಕ್ಷನ್ ಕರೆದ್ರೂ ಇಲ್ಲಿ ತನಕ ನಾನು ಅವ್ರಿಗೆ ಇಲ್ಲ ಅಂತ ಹೇಳಿಲ್ಲ ಯಾಕೆಂದ್ರೆ ಈ ಸಮೃದ್ಧಿ ಮಂಜೂನ ಅದು ನಿಮ್ಮನ್ನ ವಿಧಾನಸೌಧದಲ್ಲಿ ತಗೊಂಡ ತನಕ ಖಂಡಿತ ಒಂದು ನಿತ್ಯ ಮಾಡಲ್ಲ ಅಂತ ನಿಮಗೆ ಭಾಷಣ ಕೊಟ್ಟಿದ್ದೀನಿ ಇವತ್ತು ನನ್ನ ಕ್ಷೇತ್ರ ಎಲೆಕ್ಷನ್ ಬಿಟ್ಟು ಕೂಡ ಚನ್ನಪಟ್ಟಣದಲ್ಲಿ ಸುಮಾರು ಇಪ್ಪತ್ತೈದು ದಿವಸಗಳ ಕಾಲ ನಿಮಗೋಷ್ಠ ಎಲ್ಲೂ ಕೂಡ ನಾವು ಶ್ರಮಿಸಿದ್ವಿ ಭಗವಂತ ಇಲ್ಲ ಒಂದು ಕಡೆ ನನಗೆ ಕೈ ಕೊಟ್ಟಿದ್ದಾನೆ ಮುಂದಿನ ದಿವಸ ಖಂಡಿತ ಒಂದು ಆಗಲ್ಲ ನಮ್ದೇವದ ಫಾನಲ್ಲಿ ಇವತ್ತು ನಾವು ಹೊರಟಿದ್ವಿ ಖಂಡಿತವಾಗ್ಲಿ ನೀವೇನು ಜನರ ಬಗ್ಗೆ ಜನತಾ ಕಾರ್ಯಕ್ರಮವನ್ನ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನ್ ತಗೊಂಡು ಹೋಗ್ತಾ ಇದೀರಿ ನಾನು ಇದೀನಿ ನಿನ್ನ ಮಾತನ್ನ ಏನು ಹೆಗಲಿಗೆ ಕೊಡ್ತಾ ಇದೀರಿ ಖಂಡಿತವಾಗ್ಲು ನಾವು ನಿಮ್ಮಿಂದ ಕೂಡ ನಾವು ಫಾಲೋ ಮಾಡ್ತಾ ಇದೀವಿ ನಾನು ಕೂಡ ನಿನ್ನ ಅಭಿಮಾನಿ ಅಂತ ಸಾಕಷ್ಟು ವಿಚಾರಗಳನ್ನ ವೇದಿಕೆಯನ್ನೆಲ್ಲ ಹಂಚಿಕೊಳ್ಳುವ ಮುಖಾಂತರವಾಗಿ ನಾನು ಬಂದೆ ಆಚುಲಿ ನಾನು ಹದಿನೈದು ದೃಷ್ಟಿಗಳಿಂದ ನಾನು ಕೋಲಾರದಲ್ಲಿ ನಮ್ಮೂರಲ್ಲಿಲ್ಲ ವಿದೇಶ ಪ್ರವಾಸದಲ್ಲಿ ಇದೆ ನನ್ನ ಮೊನ್ನೆ ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಹೋಗಿದೆ ನಾನು ಯಾಕಂದ್ರೆ ಸಮೃದ್ಧಿ ಮಂಜುನಾಥ್ ಅವರು ಇದು ಹೈಕಮಾಂಡ್ ಒಂದು ಸಂದೇಶಕ್ಕೆ ಮತ್ತೆ ಅವ್ರ ಫೋನ್ಗೆ ಸಿಗ್ತಾ ಇಲ್ಲ ಸಂಪರ್ಕ ಕರೆದು ಹೋಗಿದ್ದಾರೆ ಅಂತ ಒಂದು ಮಾತು ನಾನು ಹೋಗ್ತೇನೆ ಮಾತು ಮಿತ್ರರಲ್ಲಿ ಒಂದು ಮನವಿನ ಮಾಡ್ತೀನಿ ಸಮಾಜನ ಕಟ್ಟಿರ್ತಕ್ಕಂಥ ನೈತಿಕ ಹಕ್ಕು ನಿಮಗಿದೆ ಒಂದು ವ್ಯಕ್ತಿಯ ವ್ಯಕ್ತಿತ್ವವನ್ನು ತೋರಿಸ್ತಕ್ಕಂಥ ಹಕ್ಕು ನಿಮಗಿದೆ ಆದ್ರೆ ಕಾಂಗ್ರೆಸ್ ಏಜೆಂಟ್ ಕೆಲಸ ಮಾಡಬೇಡಿ ಎಂದು ಕೆಲವರು ಅದು ಕೋಮಿನ ಎಲೆಕ್ಷನ್ ಜಾತನ ನೀವು ಬಿಸಿ ಸಂಬಂಧ ಏನೋ ಕೋಟಿ ಗೆಲ್ಸ್ಕೊಂಡು ಬಂದು ಬರಲಿಲ್ಲ ನೀವು ಇವತ್ತು ಕುಮಾರನ್ ಜೊತೆ ಹೋಗಿ ದುಬೈಗೆ ಹೋಗಿ ಕಾರ್ಯಕ್ರಮ ಮುಗಿಸಿಕೊಂಡು ನಮ್ಮ ಸ್ವಂತ ಮಕ್ಕಳಗೋಸ್ಕರ ವಿದೇಶಕ್ಕೆ ಹೋದಾಗ ಯಾಕೆ ಎಂ ಎಲ್ ಎಂತ್ರಿ ಹೆಂಟು ಮಕ್ಕಳು ಇಲ್ವಾ ಅವ್ರು ಹೆಂಟು ಮಕ್ಕಳು ಬರೋರಿಗೆ ವಿದೇಶಕ್ಕೆ ಹೋದ ಮಾತ್ರ ಸಂಪರ್ಕ ಸಿಗ್ತಾ ಇಲ್ಲ ಸಂಪರ್ಕ ಸಿಗ್ತಾ ಇಲ್ಲ ಅಂತಂದ್ರೆ ನಾನು ಏನ್ ಮಾಡಿ ಅನ್ನೋಂತವ್ ಹಾಕ್ಸಿ ಬಡ ಅಲ್ಲ ಏನು ಇದು ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಕೋಲಾರ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಹೆಂಗ್ ಆಡ್ತಾ ಇದೆ ಆಟ ಅಂತ ಗೊತ್ತಿದೆ ಅದರಲ್ಲೂ ಬಗ್ಗೆ ಧೈರ್ಯವಾಗಿ ಮಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾಡ್ತಾ ಇಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ದಲಿತರಿಗೆ ಯಾವ ರೀತಿ ನೋಡ್ತಾ ಇದ್ದು ಗೊತ್ತಿದೆ ಆರೋ ದಲಿತ ಸೇರ್ಕೊಂಡು ಜೋರ ದಲಿತ ಸೇರ್ಕೊಂಡು ನಾನು ದಲಿತ ಡೂಪ್ಲಿಕೇಟ್ ದಲ್ಲಿ ಸೇರಿಕೊಂಡು ಕೆ ತನ್ನ ಜಿಲ್ಲೆಯಿಂದ ಓಡಿಸಿದ್ರು ನಲವತ್ತೈದು ವರ್ಷ ಸುದೀರ್ಘ ರಾಜಕಾರಣ ಮಾಡ್ತಕ್ಕಂಥ ಕೆ ಎಚ್ ಪುರಪ್ಪ ಓಡಿಸಿದ್ರು ಅಲ್ಲಿಂದ ಎನ್ ಸಿಂಗ್ ಸ್ವಾಮಿ ಓಡಿಸಿದ್ರು ಈಗ ನೆಕ್ಸ್ಟ್ ಟಾರ್ಗೆಟ್ ಎಸ್ ಎನ್ ಸ್ವಾಮಿ ನೆಕ್ಸ್ಟ್ ನಾನು ಅಂತ ಗೊತ್ತಿಲ್ಲ ಇವತ್ತು ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಅವರು ದಲಿತನ ಯಾವ ಮಟ್ಟಕ್ಕೆ ನಡ್ಕೊಳ್ತಾ ಇದ್ದಾರೆ ಯಾವ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ ಅದ್ರ ಬಗ್ಗೆ ನೈತಿಕವಾಗಿ ಮಾತಾಡ್ತಕ್ಕಂಥ ಹಕ್ಕು ನಿಮ್ಗಿದೆ ಬಟ್ ಮಾತಾಡ್ತಾ ಇಲ್ಲ ದಿನ ಆದ್ರೆ ದಿನ ಬೆಳೆಗಾದ್ರೆ ಎಲ್ಲ ಶಾಸಕರ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಕ್ಕಂಥ ಶಾಸಕರ ಬಗ್ಗೆ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು ನಿಮ್ಗಿಲ್ಲ ಏನಾದ್ರೂ ಜೆಡಿಎಸ್ ಹಾಕೊಂಡ್ಬಿಟ್ರೆ ಗುಂಪುಗಾರಿಕೆ ಜೆಡಿಎಸ್ ಗುಂಪುಗಾರಿಕೆ ಎಲ್ಲಿಲ್ಲ ಸರ್ ಗುಂಪುಗಾರಿಕೆ ಎಲ್ಲಿಲ್ಲಪ್ಪ ಏನೋ ಮನುಷ್ಯನ ವಯಸ್ಸಾಗಿದೆ ಅಟ್ಕೊಂತೀವಿ ಅವ್ರಿ ಈ ತರ ಹೇಳಿದ್ರು ನನ್ಗೆ ಶುಗರ್ನೇ ಬರೋದಿಲ್ಲ ಅಂತ ಅವ್ರು ತಾನೇ ನೀನ್ಷನ್ ತಗೊಂಡು ಶುಗರ್ ಬರೋದು ನೀ ನೀನ್ಷನ್ ಬರ್ತೀವಿ ನನಗೆ ಬರೋದು ನ್ಯಾಯ ಎಲೆಕ್ಷನ್ ಹೋದ್ರೆ ಅವರು ಇದ್ದೀವಿ ನನಗೆ ರಾವೇ ಹೊಸ್ತರಿಗೆ ಇವೆಲ್ಲ ಎದ್ಗೌನ್ ತದೌನ್ ನೀನ್ ಕೊಡೋಕ್ಕಿಂತ ಮುಂಚೆ ನಾವೇನ್ ಕೊಟ್ಟೆ ನೋಡ್ಬೇಕು ಕಾರ್ಯಕರ್ತರು ಗೆಲ್ಸವ್ರೆ ಇವತ್ತು ಆರ್ ಸಿ ಬಿ ಫ್ರಾನ್ಸರ್ ಇವತ್ತು ನಂಬರ್ ಒನ್ ಅದೇ ತರ ಜೆಡಿಎಸ್ ಸೋತ್ರ ಕೂಡ ನಂಬರ್ ಒನ್ ಟ್ರಾನ್ಸ್ ಕರ್ನಾಟಕ ರಾಜ್ಯದಲ್ಲಿ ನುಟ್ಟಕ್ಕಿಂತ ಮುಂಚೆ ನೋಡ್ಕೊಂಡುಟ್ರೆ యారే నోడ్తా మాతులు ఏం కోళార్ జిల్దే నేదే మాతులు ఇత మాడంత ముశ్వరకి ముంచే సవాల్ ముంచె యార్ మేలు అది సవాల్ అది రాజకీయ అడ్జస్ట్మెంట్ రాజక ది మీటింగు మధ్యాహ్న మీటింగ్ సాయం మీటింగ్ ఇటీ నాటి వీటింగ్ జాస్తి ఆడ అవుదాల్ ಇದೇನಾಗುತ್ತೆ ಈ ಅಡ್ಜಸ್ಟ್ಮೆಂಟ್ ರಾಜಕಾರಣಕ್ಕೆ ಹೋಗ್ತೀವಿ ನನ್ನಂತ ಇವಕ್ಕೂ ರಾಜಕಾರಣ ಬಳಿ ಬ್ಯಾಡ್ ಇಲ್ತೀವಿ ಯಾಕೊತ್ತಾ ಎಲ್ಲಿ ಕೆ ಎಚ್ ಗೋಲಾಪ್ನೋ ಎಲ್ಲಿ ಯಾರೋ ಯಾರ ಅಧ್ಯಕ್ಷನೋ ಯಾರ ಅಧ್ಯಕ್ಷ ನನಗೆ ದೇವ್ರಿಂದ ಗೋಲಾರ ಜಿಲ್ಲೆ ಬಂದು ಅದಲ್ಲ ನಿಯತ್ ಬಗ್ಗೆ ಮಾತಾಡ್ತಾರೆ ಮುನ್ಸ್ವಾಮಿನ ಗೆಲ್ಸ್ತವ್ರು ಯಾರೋ ಇವರು ಕಾಂಗ್ರೆಸ್ ನಿಯತ್ ಬಗ್ಗೆ ಮಾತಾಡ್ತಾರೆ ಇಡೀ ಗುಪ್ ಬಳಸ ಮಾಡ್ಕೊಂಡು ನೀವುದಂತ ಯಾರು ನೀವು ಬೆಳವಣಿ ನಿಂದು ಬೆಳವಣಿ ಅದಲ್ವಾ ಇದು ನಿಮ್ಗೆ ಮನೆಯೊಂದು ಮೂರ್ ಭಾಗಲ ನಾಲ್ಕು ಭಾಗಲಾಗಿದೆ ನಿಮ್ಮ ಮನೆ ಬಾಗಲು ಮಾಡೋದ್ ಬಿಟ್ಟ್ರಿ ಇನ್ನೊಬ್ಬರ ಬಗ್ಗೆ ಟೀಕೆ ಮಾಡೋದ್ ಬಿಟ್ಟು ನಿಮ್ಮ ಅಭಿವೃದ್ಧಿ ಕೆಲಸ ಏನ್ ಮಾಡಿದ್ರನ್ನ ಬಿಟ್ಟು ಇವರೇ ನಮ್ಮ ಹೇಳ್ತಿದ್ರು ನಮ್ಮ ಸಾವಿರ ಹೇಳ್ತಾ ಇದ್ರು ಈ ಸರ್ಕಾರ ಕಮಿಷನ್ ಸರ್ಕಾರ ಅಂದ್ರೆ ಈ ಸರ್ಕಾರ ಕಮಿಷರ್ ಅಲ್ಲ ಪರ್ಚೇಸಿಂಗ್ ಸರ್ಕಾರ ಪರ್ಚೆ ಗಿರಂಟೆಕ್ ಪಾಲಿಸಿ ಕೊಡು ತಗೊಂಡೋಗಿ ಯಾರು ಬೇಗ ಕೊಡ್ಬೋದು ತಗೊಂಡ್ಬರ್ಬೋದು ಅಂತ ಸರ್ಕಾರ ಇವತ್ತು ನನ್ಗ ನಮ್ಮ ನನ್ನ ನಸಿನ ಬೆಳಿಗ್ಗೆ ಫೋನ್ ಮಾಡಿದೆ ನನಗೆ ಏನ ಕಾರ್ಯಕ್ರಮ ಇದೇನಾಗ ಏನ್ ಮಾಡ್ತಿದ್ದೇಣ ಅಣ್ಣ ಟೊಮಾಟೋ ಇಸ್ಕಿ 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 ಸಾಕಾಗ ನನ್ನ ಮಗ ಅಂತಂದ್ರೆ ಇನ್ನು ಟೊಮಾಟೋ ಇಸ್ಕೊಂಡು ನಾನು ಯಾಕೆ ಇನ್ನು ಪಿ ಅಣ್ಣ ಬಂದಿದ್ದಾನಿ ಉರ ಮೊದಲೇ ಬಂದ್ಬಿಟ್ಟು ನನಗೆ ಅಂತಂದ್ರೆ ಇವತ್ತು ನಿಜವಾಗ್ಲು ಸಂಘಟನೆಗೆ ಒತ್ಕೊಟ್ಟು ಕೋಲಾರ ಜಿಲ್ಲೆದ ನಾವು ಎರಡು ಶಾಸಕರು ಒಂದು ಎಂ ಪಿ ಇನ್ನೊಂದು ಎಂ ಎಲ್ ಸಿ ನಾವು ಚೆನ್ನಾಗಿದ್ವಿ ನಿಜವಾಗ್ಲೂ ಒತ್ಕೊಂಡು ಸಂಘಟನೆ ಒತ್ಕೊಟ್ರೆ ನಮ್ಮ ಮುಂದೆ ತರ್ತಕ್ಕಂಥ ಶಕ್ತಿ ನಮ್ಮ ಮುಂದೆ ಬರ್ತಕ್ಕಂಥ ಯಾರು ಇಲ್ಲ ಯಾರು ಇಲ್ಲ ಮಲ್ಲೇಶ್ವರಬೇಕು ಅಂತ ಕಾಮೆಂಟ್ ಬಂದಿದೆ ಏನಪ್ಪ ಎಂ ಪಿ ಬಂಗಾರಪಾಡಿ ಸೀಮಿತೈತಿ ನೋಡೋ ಹೌದಾ ಸರ್ ಪಿತ್ರಿ ಕಾಮೆಂಟ್ ಇದೆಯೋ ನಾನೇ ಬಂಗಾರಪಾಡಿ ಸೀಮಿತ ಆ ತರ ಇದ್ರೆ ಎಂ ಪಿ ಸರ್ ದಯವಿಟ್ಟು ಅವ್ರು ಪರತ್ತಲ್ಲ ಪರದೆ ನಾಚೆಗೆ ಬನ್ನಿ ನಿಮ್ಗೆ ವಹಿಸಿದೆ ನಾನು ತೋರಿಸ್ಬಿಡುವ ಮಾತಾ ಚಿರು ತೋರಿಸಿರುವ ಅದಲ್ವಾ ನೀವು ಈ ತರ ಇದ್ರೆ ಖಂಡಿತವಾಗ ಆಗಲ್ಲ ಸರ್ ಕರ್ಕೊಳ್ಕೊಂಡಿ ನಿಮ್ಗೆ ತುಂಬಾ ದೊಡ್ಡ ಮತ್ತೆ ಗೆಲ್ಸಿದ್ವಿ ಇವತ್ತು ನನಗೆ ಹೇಳ್ತಾ ಇದ್ದೀನಿ ಪತ್ರಿಕೆಯಲ್ಲಿ ಬರ್ತಿದ್ರು ಇನ್ನು ನಿಖಿಲ್ ಸುಮಾರಸ್ವಾಮಿ ಅವರಿಗೆ ಆಹ್ವಾನ ಎಲ್ಲ ಮುಳುಗಾಗಲಿ ಅಂತ ಒಂದು ಮಾತ ಹೇಳ್ಕೊಳ್ಳಿ ನಾನು ಗೆದ್ದು ಕೊಡ್ಲಿ ಕುಮಾರಣ್ಣ ಫೋನ್ ಮಾಡಿ ಅಣ್ಣ ಎಂ ಪಿ ಎಲೆಕ್ಷನ್ ಮಾತು ಕೊಟ್ಟಿದ್ದೆ ನಲ್ವತ್ತರಿಂದ ಐವತ್ತು ಸಾವಿರ ಜನ ಊಟ ಹಾಕ್ಬೇಕು ಅಂತ ಮಾತು ಕೊಟ್ಟಿದ್ದ ಕಾರ್ಯಕರ್ತರಿಗೆ ಇದೆ ನಿಧಾನ ಇಷ್ಟು ಜನ ಗೆಲ್ಸ್ಕೊಟ್ಟಿದ್ವಿ ಕೌನಲ್ ಗೆಲ್ಸಿದೀನಿ ಡಿ ಸಿ ಬ್ಯಾಂಕ್ ಗೆಲ್ಸಿದ್ವಿ ಬರ್ತಕ್ಕಂಥ ಚುನಾವಣೆ ಎಲ್ಲ ಕೆಲ್ಸ್ ಕೊಡ್ತೀನ ದಯವಿಟ್ಟು ಇವರು ಬರ್ಬೇಕು ಅಂದಾಗ ನೀವು ಇಪ್ಪತ್ತು ಇಪ್ಪತ್ತೈದನೇ ತಾರೀಕು ಒಳಗೆ ಒಂದು ಡೇಟ್ ಕೊಟ್ಟಿದ್ದಾರೆ ಆ ಡೇಟ್ ನಮ್ಮ ಮಿಕ್ಕೇಲಿಗೆ ಹೇಳಿದ ಹಣ ಅಪ್ಪ ಬರ್ತಾ ಇದ್ದಾರೆ ಆ ಜೊತೆಗೆ ದೊಡ್ಡ ಕಾರ್ಯಕ್ರಮ ಒಂದು ಮೂವತ್ತರಿಂದ ನಲವತ್ತು ಸಾವಿರ ಜನ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತೀನಿ ಅಣ್ಣ ನಿಮ್ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ನಾನು ನಾನ್ ಆಗ್ಬೇಕು ನಿಮಗೆ ಗೆದ್ದಿರ್ತಕ್ಕಂಥ ಎಲ್ಲರಿಗೂ ಸನ್ಮಾನ ಮಾಡ್ಬೇಕಂತ ಹೇಳಿದಾಗ ದಯವಿಟ್ಟು ನಿಮ್ ಡೇಟ್ ಲೇಟ್ ಮಾಡ್ತದೆ ನಾನು ಅವ್ರ ಹತ್ರ ವಿದೇಶ್ರು ಕೂಡ ಫೋನ್ ಮಾಡಿ ಲೇಟಾಗಿ ಡೇಟ್ ತಗೊಂಡು ಕಾರ್ಯಕ್ರಮನ ನಿಗದಿಪಡಿಸಿದ್ವಿ ಇವತ್ತು ನೈಟ್ ಕುಮಾರಸ್ವಾಮಿ ಅಣ್ಣವರು ನಿಮ್ಗೆ ಡೇಟ್ ಕೊಡ್ತಾರೆ ಸುಮಾರು ಎಲ್ಲಾ ಕಾರ್ಯಕರ್ತರಿಗೂ ನಾನೊಂದು ಅವತ್ ಸವಾಲು ಹಾಕಿದ್ದೆ ಇವತ್ತು ಸಮೃದ್ಧಿ ಮಂಜುನಾಥ್ ನಾಯಕನಲ್ಲ ಬಿಲ್ಡಪ್ ಕೊಡೋ ನಾಯಕನಲ್ಲ ಪೇಪರ್ ಸ್ಟೇಟ್ಮೆಂಟ್ ಕೊಡೋ ನಾಯಕ್ನಲ್ಲ ವರ್ಕ್ ಮಾಡ್ತಕ್ಕಂಥ ಶಾಸಕ ಅಲ್ಲ ಸೋಕ್ ಮಾಡ್ತಾ ಇರ್ತೀನಿ ನಾನು ನನ್ನ ಸುಷ್ನ ನಾನು ಡೂಪ್ಲಿಕೇಟ್ ಮಾತುಗಳು ಇನ್ನೊಂದು ಮಾತು ನಾನು ಏನ್ ಹೇಳ್ತೀನಿ ಅದೇ ಮಾಡ್ತೀನಿ ಮಾತುಗಳ ಪ್ರಶ್ನೆ ಕೇಳಿ ಇಲ್ಲಿ ತನಕ ಎಂಟು ವರ್ಷಗಳ ಸುದೀರ್ಘದಲ್ಲಿ ಎಲ್ಲಾದ್ರೂ ನಾವು ಡೂಪ್ಲಿಕೇಟ್ ಮಾತು ಮಾತಾಡಿದೀರ ಮಾತನ್ನು ಏನಾದ್ರೂ ಬೇರೆ ಮಾತಾಡಿದ್ದೀರಾ ಇಲ್ಲ ಮಾತಾಡುದಿಲ್ಲ ಯಾಕಂದ್ರೆ ನಾನು ಓರ್ಕ್ ಮಾಡಿ ಮಾತಾಡ್ ತೋರಿಸ್ತೀನಿ ಅದರಿಂದ ಇವತ್ತು ನನ್ನ ಕುಕಿಲ್ ಕುಮಾರಸ್ವಾಮಿ ನಮ್ಮನ್ನಡ ಇದಕ್ಕೆ ಬಂದಿದ್ದಾರೆ ಜನತಾ ಜನತಾದಳ ನಾವು ಈ ತರ ಕ್ರೌಡ್ ಮಾಡಿ ಇನ್ನೊಂದು ಮಾಡಿ ಖಂಡಿತವಾಗ್ಲಾಡುದಿಲ್ಲ ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಸದಸ್ಯನಾಗಿ ಈ ಪಕ್ಷಕ್ಕೆ ಬಲ ತುಂಬುವಂತ ಕೆಲಸವನ್ನ ನೀವು ಮಾಡ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಇವತ್ತು ನಮ್ಮೂರಿಗೆ ಬಂದಿದ್ದಾರೆ ಆ ಕೆಲಸವನ್ನು ಮಾಡಿ ಅಂತ ಹೇಳ್ತಾ ಮುಂದಿನ ದಿವಸ ನಾನು ತಳಮಟ್ಟದಿಂದ ಕೂಡ ನಾವು ರಾಜಕಾರಣವನ್ನ ಸಂಘಟವನ್ನ ಮಾಡಬೇಕಾಗುತ್ತೆ ನಂಬ ಅಂತ ಕಾರ್ಯಕರ್ತರು ನಾಯಕರು ನಮ್ಮ ನಂಬ್ಕೊಂಡಿದ್ದಾರೆ ದಯವಿಟ್ಟು ಅದಕ್ಕೆ ಬಲ ಅಂತ ಜಿಲ್ಲಾಧ್ಯಕ್ಷರಲ್ಲಿ ಮನವಿ ಮಾಡ್ತಾ ನಮ್ಮ ಎಂಪಿಯಲ್ಲಿ ಮನವಿ ಮಾಡ್ತಾ ರಾಜ್ಯಾಧ್ಯಕ್ಷರನ್ನು ಕುಮಾರ ನಮ್ಮ ವಿಕಿರಣ ಮನವಿ ಮಾಡ್ತಾ ಎಷ್ಟೋ ಜನ ಇವಬ್ರು ಕೂಡ ಸೋತ್ರರು ಸೋತ್ರರು ಆರ್ ಸಿ ಬಿ ಆರ್ ಸಿ ಬಿ ಆರ್ ಸಿ ಬಿ ಅಂತಾರೆ ಅದೇ ರೀತಿ ಜೆಡಿಎಸ್ ಜೆ ಎಸ್ ಇರ್ತಕ್ಕಂಥ ಫ್ರಾನ್ಸ್ ಅವ್ರ ಜೊತೆ ನಾವು ಕೊಡ್ತಾರೆ ಅವ್ರ ದೇಶ ಸಂಘಟನೆ ಮಾಡ್ಬೇಕಂತ ಮುಂದಿನ ಕೂಡ ಹೆಜ್ಜೆ ಇಟ್ಟಿವೆ ಅಂತ ಖಂಡಿತವಾಗ್ಲೂ ಒಂದು ನಿಮಗೆ ಗೊತ್ತಿರ್ಬೋದು ನಾನ್ ಸ್ವಲ್ಪ ಕೋಪ ಮಾಡ್ಕೊಂತೀನಿ ನೇರವಾಗಿ ನಾನು ಇನ್ನೊಂದು ಮುಂದೊಂದು ನಾನು ಮಾತಾಡಲ್ಲ ಮಾತಾಡಕ್ಕೆ ನಾನು ಬರಲ್ಲ ನಾನು ಮಾತಾಡಿಲ್ಲ ಅರ ತಪ್ಪು ಅದೇ ಸುಂದರ ಮಾಡೋ ತಪ್ಪು ಅದೇ ನಾನು ಸ್ವಲ್ಪ ನೇರ ಮಾತಾಡ್ತೇನೆ ಇತ್ತೀಗ ಸ್ವಲ್ಪ ಚೇಂಜ್ ಆಗಿದೆ ಸ್ವಲ್ಪ ಚೇಂಜ್ ಆಗಿದೆ ಯಾಕೋ ಇದಕ್ಕೆ ಕಾಲ ಬರ್ತಾ ಇದಕ್ಕೆ ಅನುಭವ ಅಲ್ಲ ಕಾಲ ಬರ್ತಾರಲ್ಲ ಇದೇ ತರ ಆಡೆ ಕರ್ಣ ಕಾಟ ಹೋನ ಕರ್ಣ ಏ ಯಾಕೋ ಜಾಸ್ತಿ ನೀರು ಕಾಲ ಸ್ವಲ್ಪ ಬದಲಾಗಿದೆ ಬದಲಾವಣೆ ತೋರಿಸ್ತೀನಿ ಖಂಡಿತವಾಗಿ ನಾವು ಜೊತೆ ನಿಮ್ಮ ಜೊತೆ ಇರ್ತಿರ್ ಇನ್ನೊಂದು ಮಾತಾಡೋದು ಮುಂದೊಂದು ಮಾತಾಡೋದು ನಮ್ ಜಾಯಮಾನದಲ್ಲಿ ಇಲ್ಲ ಏಕೆ ಅಲ್ಲೇ ಎಲ್ಲ ಆಟ್ರೆ ಅಲ್ಲೇ ಬಹುಮಾನ ಸಿಕ್ಕ ಸಿಗ್ಬೋದು ನೋಡ್ರೆ ಹೋಗ್ಬೋದು ಸೊ ಖಂಡಿತವಾಗ್ಲು ಸೊ ಮುಂದಿನ ದಿವಸ ನನ್ನ ಅಪ್ಪಾಜಿಗೆ ಮಾತು ಕೊಟ್ಟಿದ್ದೆ ಎಂ ಪಿ ಎಲೆಕ್ಷನ್ ಅಲ್ಲಿ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರೂ ದಿವಸ ನಲವತ್ತು ಸಾವಿರ ಲೀಡ್ ಕೊಟ್ಟು ಎಂ ಪಿ ಜಯಸ್ಕೊಂಬತ್ತೇ ಇರಿದ್ದೆ ಎಂ ಪಿ ನಾವು ನಲವತ್ತು ಸಾಲ ಲೀಡ್ ಕೊಟ್ಟ್ವಿ ನಮ್ಮ ಕೂಡ ಎಲೆಕ್ಷನ್ ನಡೆದೀವಿ ಇಷ್ಟು ಎಷ್ಟು ಕೆಲಸ ಬಂದು ಗೆಲ್ಸ ಬಂದಿದ್ವಿ ನಿಮ್ದೆ ಕೂಡ ಹೇಳ್ತಾ ಇದ್ವಿ ಖಂಡಿತವಾಗ್ಲೂ ಕೂಡ ನಿಮ್ ಜೊತೆ ಸಂಘಟನೆಗೆ ಒತ್ ಕೊಟ್ಟು ನನಗೂ ವಹಿಸಿದೆ ನಿಮಗೂ ವಹಿಸಿದೆ ಸಂಘಟನೆ ಒತ್ ಕೊಟ್ಟು ಈ ರಾಜ್ಯವನ್ನ ಸುತ್ತವನ್ನ ಕೆಲಸವನ್ನು ಮಾಡೋಣ ಪಕ್ಷವನ್ನು ಅಧಿಕಾರಕ್ಕೆ ತರೋಣ ಈ ಮುಂದೊಂದಿಸಿದೆ ನಮ್ಮ ಚುಡಾಯಿಸತಕ್ಕಂಥವರಿಗೆ ಇದರಲ್ಲಿ ಉತ್ತರ ಕೊಡೋಣ ಅಂತ ಅಂತ ಅವಕಾಶ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರನ್ನ ಒಂದು ಸಹ ನಮ್ಮ ಮಾತು ಸರ್ ನಮಸ್ಕಾರ